ಇವತ್ತು ಈ ಮೂರು ಬಡಾವಣೆಗಳು, ಜಿಗೇನಹಳ್ಳಿ ಅಂದರೆ ಇದಕ್ಕೆ ಅರ್ಕಾವತಿ ಬಡಾವಣೆ ಅಂತ ಹೇಳ್ತಾರೆ, ಅರ್ಚಕರಹಳ್ಳಿ ಅದಕ್ಕೆ ಹೆಲ್ತ್ ಸಿಟಿ ಅಂತಾನು ಹೇಳ್ತಾರೆ, ಹೆಲ್ತ್ ಬಡಾವಣೆ ಅಂತಾನು ಹೇಳ್ತಾರೆ, ಸುಣ್ಘಟ್ಟ ಬಡಾವಣೆ ಅದು ಚನ್ನಪಟ್ಟಣ. ಈ ಮೂರು ಬಡಾವಣೆ ತಮಗೆಲ್ಲ ಗೊತ್ತಿರುವ ಹಾಗೆ ಸುಮಾರು ಒಂದು ಸಾವಿರದ ಎಂಟುನೂರ ಮೂವತ್ತ ಏಳು ನಿವೇಶನಗಳದ್ದು ಲೇಔಟ್ ಈ ಮೂರು. ಅದರಲ್ಲಿ ಸಾವಿರದ ಆರುನೂರ ಅರವತ್ತೊಂದು ನಿವೇಶನಗಳದ್ದು ಪ್ಲ ಹಂಚಿಕೆ ಆಗುವಂಥದ್ದು ಮತ್ತು ನೂರ ಎಪ್ಪತ್ತಾರು ಸಿ ಎ ಸೈಟ್ಗಳು ಒಳಗೊಂಡಂತ ಈ ಮೂರು ಲೇಔಟ್ಗಳು. ಸೊ ಒಟ್ಟಾರೆ ಸಾವಿರದ ಎಂಟುನೂರ ಮೂವತ್ತೇಳು ಸೈಟ್ಗಳಲ್ಲಿ ಈಗಾಗಲೇ ನಾವು ಡೆವಲಪ್ಮೆಂಟ್ ಚಾರ್ಜ್ ಅಂತ ಹೇಳಿ ಸರ್ಕಾರ ನಿಗದಿ ಮಾಡಿ ಇನ್ನೂರು ರೂಪಾಯಿ ಮಾಡಿದಂತ ರಿಯಾಯಿತಿನಲ್ಲಿ ಸುಮಾರು ಏಳ್ನೂರ ಐವತ್ತೆರಡು ಜನ ಇನ್ನೂರು ರೂಪಾಯಿ ನಂಗೆ ಹದಿನೇಳು ಕೋಟಿ ರೂಪಾಯಿನ ಇವತ್ತು ನಮ್ಮ ಪ್ರಾಧಿಕಾರಕ್ಕೆ ಜಮಾ ಮಾಡಿದ್ದಾರೆ. ಇನ್ನೂ ನಮ್ಗೆ ಒಂಬೈನೂರು ಜನ ನಮ್ಗೆ ಬಾಕಿದಾರರಿದ್ದಾರೆ. ನಾವೀಗಾಗ್ಲೇ ಅವ್ರಿಗೆ ಸಾಕಷ್ಟು ಕಾಲಾವಕಾಶನ ಕೊಟ್ಟ ಕೊಟ್ಟಿದ್ದೀವಿ. ಯಾಕಂತ ಹೇಳಿದ್ರೆ ಇದನ್ನ ಆದಷ್ಟು ಬೇಗ ನಾವು ಅಭಿವೃದ್ಧಿ ಮಾಡಬೇಕು. ಅಭಿವೃದ್ಧಿ ಮಾಡಿ ಮೂಲ ಸೌಕರ್ಯಗಳನ್ನು ಕೊಟ್ಟು ನಿವೇಶನವನ್ನ ಅವ್ರಿಗೆಲ್ಲರೂ ಕೂಡ ಖಾತೆ ಮಾಡಿ ಈ ಈ ಸ್ವತ್ತನ್ನ ಮಾಡಿ ಅವ್ರಿಗೆ ಕ್ರಯಪತ್ರ ಎಲ್ಲ ಕೂಡ ಮಾಡಿ ಅವ್ರಿಗೆಲ್ಲರೂ ಕೂಡ ಅವರ ಒಂದು ವಶಕ್ಕೆ ಕೊಡುವಂತ ಕೆಲಸ ನಾವು ಈಗಾಗಲೇ ಮಾಡ್ಬೇಕಾಗತ್ತೆ. ಸಾಕಷ್ಟು ಜನಕ್ಕೆ ಈಗಾಗಲೇ ನಾವೆಲ್ಲ ಚಾಲ್ತಿಯಲ್ಲಿ ಮಾಡಿದ್ದೀವಿ. ಇದರ ಜೊತೆ ಜೊತೆಯಾಗಿ ನಾವು ಇವತ್ತು ನಿವೇಶನಕ್ಕೆ ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು. ರೋಡು, ಚರಂಡಿ, ರಸ್ತೆ, ನೀರು, ಕರೆಂಟು ಇವೆಲ್ಲವೂ ಕೂಡ ನಾವು ಕೊಡಬೇಕಾಗಿದೆ. ಅದಕ್ಕೆ ನಾವು ಡೆವಲಪ್ಮೆಂಟ್ ಚಾರ್ಜ್ ಅಂತ ಹೇಳಿ ಒಂದು ನಾಮಿನಲ್ ಆಗಿ ಇನ್ನೂರು ರೂಪಾಯಿ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಈಗಾಗಲೇ ಹದಿನೇಳು ಕೋಟಿ ರೂಪಾಯಿ ಕಲೆಕ್ಟ್ ಆಗಿದೆ. ಇನ್ನೂ ಅರ್ಧ ಜನ ಬಾಕಿ ಇದ್ದಾರೆ. ಸೊ ನಾನು ಅವರಲ್ಲಿ ಕೊನೆಯ ಸಲ ಇದನ್ನ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ನಾವೆಲ್ಲರೂ ಕೂಡ ಅವ್ರ ಕಾಲಾವಕಾಶ ಕೊಡಕ್ ಆಗಲ್ಲ. ಸೊ ನಾನು ನಮ್ಮ ಅಧ್ಯಕ್ಷ ಮತ್ತೆ ನಮ್ಮ ಪಿ ಡಿ ಅವ್ರ ಜೊತೆಲಿ, ಡಿ ಸಿ ಅವ್ರ ಜೊತೆಲಿ ಎಲ್ಲರೂ ಕೂಡ ಇವತ್ತು ಮೊನ್ನೆ ಡಿ ಕೆ ಶಿವಕುಮಾರ್ ಸಾಹೇಬ್ರ ಜೊತೆಲೂ ನಿನ್ನೆ ನಾನು ಚರ್ಚೆ ಮಾಡಿ ಇನ್ನೊಂದು ತಿಂಗಳು ಕಾಲಾವಕಾಶ ಕೊಟ್ಬಿಡಿ, ಆಗಸ್ಟ್ ಮೂವತ್ತನೇ ತಾರೀಕುವರೆಗೂ ಕೂಡ ಕಾಲಾವಕಾಶ ಕೊಟ್ಟು ತದನಂತರ ಯಾರಿಗೂ ಕೂಡ ಅವಕಾಶ ಮಾಡಿಕೊಡಕ್ ಹೋಗ್ಬಿಡಿ. ಅಷ್ಟರಲ್ಲಿ ಯಾರು ದುಡ್ಡು ಕಟ್ಲಿ, ಯಾರು ದುಡ್ಡು ಕಟ್ಲೆ ಹೋಗ್ಲಿ, ನೀವು ಇದನ್ನ ಡೆವಲಪ್ಮೆಂಟ್ ಅನ್ನ ಪ್ರಾರಂಭ ಮಾಡಿ ಆದಷ್ಟು ಬೇಗ ನಿವೇಶನಗಳನ್ನ ನಿವೇಶನ ಕಟ್ಟುವ ಹಂತಕ್ಕೆ ನೀವು ತರಬೇಕು, ಮೂಲಭೂತ ಸೌಕರ್ಯ ಅವರಿಗೆ ಕೊಡ್ಬೇಕಂತ ಹೇಳಿ ನನಗೆ ನಾಯಕರಾದಂತಹ ಡಿ ಕೆ ಶಿವಕುಮಾರ್ ಅವರು ಮತ್ತು ನಮ್ಮ ಎಲ್ಲ ಅಧ್ಯಕ್ಷರು ಕೂಡ ಇವತ್ತೆಲ್ಲರೂ ಕೂಡ ಅವರು ಕೂಡ ಇದನ್ನ ಮನವಿ ಕೂಡ ಮಾಡಿದ್ದಾರೆ. ಆ ನಿಟ್ಟಲ್ಲಿ ನಾನು ಯಾರ್ಯಾರು ಈ ನಿವೇಶನಕ್ಕೆ ಅರ್ಹರ ಈಗಾಗಲೇ ಅರ್ಜಿಗಳನ್ನ ಕೊಂಡು ಅವ್ರಿಗೆಲ್ಲ ಯಾರ್ಯಾರಿಗೆ ಅಲಾಟ್ಮೆಂಟ್ ಆಗಿದೆ ಅವರಲ್ಲಿ ನಾನು ಕೊನೆಯದಾಗಿ ಮನವಿ ಮಾಡ್ಕೊಳ್ತೇನೆ. ಈ ತಿಂಗಳು ಆಗಸ್ಟ್ ಮೂವತ್ತನೇ ತಾರೀಕು ಒಳಗಡೆ ಅವರೆಲ್ಲರೂ ಕೂಡ ಆದಷ್ಟು ಬೇಗ ಇನ್ನೂರು ರೂಪಾಯಿ ನಾವೇನ್ ನಿಗದಿ ಮಾಡಿದ್ದೀವಿ ಅಭಿವೃದ್ಧಿ ಶುಲ್ಕವನ್ನ, ಅದನ್ನ ಕಟ್ಟಿ ದಯವಿಟ್ಟು ಅವರೆಲ್ಲರೂ ಕೂಡ ಅವರ ಹಕ್ಕುಪತ್ರ, ಈ ಸ್ವತ್ತು ಇರ್ಬೋದು, ಖಾತೆ ಇರ್ಬೋದು, ಮತ್ತೆ ಕ್ರಯಪತ್ರ ಇರ್ಬೋದು, ಎಲ್ಲನೂ ಕೂಡ ಅವರು ಕೊಂಡ್ಕೊಂಡು ನಮ್ಗೆ ಮುಂದಕ್ಕೆ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ಅವರು ಒಂದು ಸುಗಮವಾದಂತ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ ಅಂತ ಹೇಳಿ ಅದಕ್ಕೆ ನಾವು ಇವತ್ತು ವಿಶೇಷವಾಗಿ ಅವರೆಲ್ಲರೂ ಕೂಡ ನಾನು ಈ ಪತ್ರಿಕಾ ಗೋಷ್ಠಿ ಮುಖಾಂತರ ನಾನು ಮನವಿ ಮಾಡ್ಕೊಳ್ತೀನಿ. ಇದು ಕೊನೆ, ಇನ್ನು ಮೇಲೆ ನಾವು ಯಾವತ್ತೂ ಕೂಡ ಅವ್ರಿಗೆ ಕಾಲಾವಕಾಶ ನಾವು ಕೊಡೋಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಬೇರೆಯವರೆಲ್ಲ ಪಾಪ ದುಡ್ಡು ಕಟ್ಟಿರೋರು ಈಗಾಗಲೇ ಅವರೆಲ್ಲರೂ ಕೂಡ ನಮಗೆ ಮೂಲಭೂತ ಸೌಕರ್ಯ ಪ್ರಾರಂಭ ಮಾಡಿ, ನಮಗೆ ಪ್ರಾರಂಭ ಮಾಡಿ ಅಭಿವೃದ್ಧಿ ಕೆಲಸಗಳು ಯಾಕೆ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನು ಸಾಕಷ್ಟು ಸಲ ನಮ್ಮ ಅಧ್ಯಕ್ಷರಿಗೂ ಹೇಳಿದ್ದೆ, ಆದಷ್ಟು ಬೇಗ ನೀವು ಪ್ರಾರಂಭ ಮಾಡಿ ಅಂತೇಳಿ. ಯಾಕಂತ ಹೇಳಿದ್ರೆ ಇನ್ನು ಕೆಲವು ಜನ ಬಾಕಿ ಇರುವಾಗ ನಾವು ಪ್ರಾರಂಭ ಮಾಡೋದು ಬೇಡ ಅಂತೇಳಿ ಇವತ್ತೊಂದು ತೀರ್ಮಾನಕ್ಕೆ ಬಂದು ಕೊನೆಯ ಹಂತದಲ್ಲಿ ನಾನು ನಮ್ಮ ಮಿನಿಸ್ಟರ್ಗೂ ಕೂಡ ನಮ್ಮ ಶಿವ್ ಡಿ ಕೆ ಶಿವಕುಮಾರ್ ಮಾತಾಡಿದಾಗ ಒಂದು ತಿಂಗಳು ಕೊಟ್ಬಿಡಿ ಅಂತ ಹೇಳಿದ್ದಾರೆ. ಸೊ ಆ ಒಂದು ನಿಟ್ಟಲ್ಲಿ ಇವತ್ತು ಒಂದು ತಿಂಗಳು ಕಾಲಾವಕಾಶ ಆಗಸ್ಟ್ ಮೂವತ್ತರೊಳಗಡೆ ಯಾರ್ಯಾರು ಬಾಕಿದಾರರಿದ್ದೀರಿ, ಆ ನಿವೇಶನಕ್ಕೆ ಯಾರ್ಯಾರು ಈಗಾಗಲೇ ಅವರು ನಿವೇಶನವನ್ನು ಹಂಚಿಕೆ ಪಡೆದಿದ್ದೀರಿ ಅವರೆಲ್ಲ ನಾನು ಮನವಿ ಮಾಡ್ಕೊಳ್ತೀನಿ. ಆದಷ್ಟು ಬೇಗ ಇದು ಶುಲ್ಕವನ್ನು ಕಟ್ಟಿ ನಮಗೆ ಅಭಿವೃದ್ಧಿ ಕೆಲಸ ಮಾಡೋಕ್ಕೆ ತಾವು ತಾವೆಲ್ಲರೂ ಕೂಡ ನನಗೆ ಅನುವು ಮಾಡಿಕೊಡ್ಬೇಕು. ಪ್ರಾಧಿಕಾರಕ್ಕೆ ಒಂದು ಒಳ್ಳೆಯ ಹೆಸರನ್ನು ತಾವೆಲ್ಲರೂ ಕೂಡ ತಂದ್ಕೊಡ್ಬೇಕು. ಯಾರು ಮಾರಾಟ ಮಾಡಬೇಡಿ, ಇದನ್ನ ಉಳಿಸ್ಕೊಳ್ಳಿ ಅಂತೇಳಿ ನಾನು ಅವರಿಗೂ ಕೂಡ ಮನವಿ ಮಾಡ್ತೀನಿ.